ವಿಷವನ್ನ ಕುಡ್ದಾಗ ಗಂಟ್ಲಿಂದ ಕೆಳಗೆ ಹೋಗ್ಬಾರ್ದು ಅಂತ ಪಾರ್ವತಿ ಅದನ್ನ ತಡೆ ಹಿಡಿದಿದ್ದಾರೆ ಅನ್ನುವಂಥದ್ದು ಇದೆ ಅಲ್ಲ ಗುರು?
ಖಂಡಿತ ಏನು ಅಂದರೆ ಅವಳು ಕಂಠಕ್ಕೆ ಹಿಡ್ಕೊಂಡ್ಬಿಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ಯಜಮಾನ ತುಂಬ ಪ್ರೀತಿ ಅವಳಿಗೆ. ಅವಳು ಎಷ್ಟೋ ಜನ್ಮದ ಪುಣ್ಯ ಪೂಜೆ ಪುನಸ್ಕಾರ ಮಾಡಿ ಯಜಮಾನರನ್ನ ಒಲಿಸ್ಕೊಳ್ಳೋಕ್ಕೆ ಬಾಲ್ಯದಿಂದಾನೇ ಶಿವಪೂಜೆಯನ್ನು ಗೌತಮ ಋಷಿಗಳೇ ಹೇಳ್ಕೊಟ್ಟಿರ್ತಾರೆ.
ಹ್ಮ್
ಅದನ್ನು ಗೌತಮ ಋಷಿಗಳಿಗೆ ಪರಮೇಶ್ವರನೇ ಹೇಳ್ಕೊಡ್ತಾನೆ, ಈ ರಹಸ್ಯಗಳನ್ನೆಲ್ಲ ಮಾಡು, ಹೇಗೆ ಅವಳು ಮದುವೆ ಮಾಡಬೇಕು, ಭೂಲೋಕದಲ್ಲಿ ರುದ್ರಾಕ್ಷಿಯನ್ನು ಇಟ್ಕೊಂಡು ಮಾಡುವಂಥ ನೂರೆಂಟು ರುದ್ರಾಕ್ಷಿ, ಕಾಡಲ್ಲಿ ರುದ್ರಾಕ್ಷಿ ಎಲ್ಲ ರುದ್ರಾಕ್ಷಿ ಅಂದರೆ ಆ ರುದ್ರಾಕ್ಷಿಗಳೆಲ್ಲ ಸೇಕರಣೆ ಮಾಡ್ತಾಳೆ.
ಹ್ಮ್
ರುದ್ರಾಕ್ಷಿಯ ಹಣ್ಣುಗಳನ್ನು ತೊಗೊಂಬಂದು ನೈವೇದ್ಯ ಇಟ್ಟು ಅದನ್ನು ಎಷ್ಟೋ ವಿಶೇಷವಾಗಿರ್ತಕ್ಕಂಥ ಫಲತಾಂಬೂಲ ಸಮರ್ಪಯಾಮಿ.
ಹ್ಮ್
ಅವಾಗ ಏನು ಮಾಡ್ತಾಳೆ, ಈ ಬಿಲ್ಪತ್ರೆನ ತ್ರಿನಯನಿ ಅಂತ ಹೇಳಿ ಮೂರು ನಯನಗಳು, ಕಣ್ಣುಗಳು, ಅನ್ನು ಮುಕ್ಕಣ್ಣ ಅಂತ ಕರಿತೀವಲ್ಲ, ಆ ಮೂರು ಕಣ್ಣು.
ಹ್ಮ್
ಭಸ್ಮಾಂತಕಂ ಇದಂ ಶರೀರಂ ಅಂದರೆ ವಾಯುರನಿಲಂ ಅಮೃತಂ ಅಭೇದಂ ಭಸ್ಮಾಂತಕಂ ಇದಂ ಶರೀರಂ. ಏನು ಮಾಡ್ತಾಳೆ, ಸ್ಮಶಾನದ ಮಧ್ಯದಲ್ಲಿ ಹೋಗಿರ್ತಕ್ಕಂಥದ್ರಲ್ಲಿ ಚಿತಾಭಸ್ಮವನ್ನು ತಾನೇ ಹಚ್ಕೊತಾಳೆ. ಅದಕ್ಕೆ ಅವಳನ್ನ ರೌದ್ರ ಸ್ವರೂಪಿಣಿ, ಪರಮೇಶ್ವರನ ಅರ್ಧಾಂಗಿ ಅಂತಲೂ ಹೇಳ್ತಾರೆ.
ಹ್ಮ್
ಉಮಾ ಅರ್ಧೇಶ್ವರ, ಅದಕ್ಕೆ ಉಮಾರ್ಧೇಶ್ವರ ಅಂತ ಹೇಳ್ತೀವಿ. ಉಮಾರ್ಧೇಶ್ವರಾಯ ವಿದ್ಮಹೆ ರಜೋತ್ಪಲಾಯ ಧೀಮಹೆ ತನ್ನು ಅರ್ಧನಾರೀಶ್ವರ ಪ್ರಚೋದ. ಆ ಅರ್ಧನಾರೀಶ್ವರ ಅಂದರೆ ದೇಹದ ಅರ್ಧ ಭಾಗನೇ ಅವಳು ಇರ್ತಾಳೆ ಅಂತ. ಯಾಕೆಂದರೆ ಒಂದ್ಸರಿ ಏನಾಯಿತು, ಭೃಂಗ ಭೃಂಗಿ ಮಹರ್ಷಿಗಳು ಶಿವನ ಪರಮಭಕ್ತ.
ಹ್ಮ್
ಅವನೇನು ಮಾಡ್ತಾನೆ, ಸರಿ ನಾನು ಈಶ್ವರನ ಮಾತ್ರ ಪೂಜೆ ಮಾಡೋದು, ಬೇರೆಯವ್ರನ್ನ ಪೂಜೆ ಮಾಡಲ್ಲ. ಅಲ್ಲ ನೀನು ಅವ್ರಿಗೆ ಮಾತ್ರ ಪೂಜೆ ಮಾಡಿದ್ರೆ ಶಕ್ತಿ ಬೇಡವ ನಿನಗೆ ಅಂತ, ಎಲ್ಲರನ್ನೂ ಪೂಜೆ ಮಾಡ್ತೀನಿ ಅವಳಿಗೆ ಮಾತ್ರ. ಇಲ್ಲ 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 ನಂಗೆಲ್ಲ ಮಾಡೋಕ್ಕಾಗಲ್ಲ. ಸರಿ ಏನು ಮಾಡ್ತಾರೆ, ಕಾಯ್ತಾ ಕೂತ್ಕೊಂತಾರೆ, ಇವ್ನು ಈಶ್ವರನ ಪೂಜೆ ಮಾಡ್ತಾರೆ. ಇವನ್ನ ಅರ್ಧ ಭಾಗ ನಾನು ತೊಗೊಂಡ್ರೆ ಇವ್ನು ನನ್ನ ಪೂಜೆ ಮಾಡಿದೆ ಹೆಂಗೆ ಬಿಡ್ತಾನೆ ನೋಡೋಣ ಅಂತ ಪಾರ್ವತಿ ಪರಮೇಶ್ವರಗೆಗೋಸ್ಕರ ತಾನು ಅರ್ಧನಾರೀಶ್ವರ ಅವತಾರದಲ್ಲಿ ಸೇರ್ಕೊಂಡ್ಬಿಡ್ತಾಳೆ.
ಹ್ಮ್
ಸೇರ್ಕೊಂಡ್ರೂ ಸಹ ಅವನು ಹೊಕ್ಕಳಿಂದ ಹೋಗಿ ಈಶ್ವರನ್ ಮಾತ್ರ ಅರ್ಧ ದರ್ಶನ ಮಾಡ್ತಾನೆ ಹೊರತು ಪಾರ್ವತಿನ ಮಾಡಲ್ಲ.
ಹ್ಮ್
ಆವಾಗ ಅವಳು ಶಾಪ ಹಾಕಕ್ಕೆ ಹೋದಾಗ ಆವಾಗ ದರ್ಶನ ಕೊಟ್ಟು ಅನುಕೂಲ ಸಿಂಧು ಹಾಗೆ ಮಾಡ್ಕೊಳ್ಳೋದಲ್ಲ, ಎಷ್ಟೇ ಆದರೂ ನಿನಗೆ ಶಕ್ತಿ ಇದ್ರೂ ಯಾವತ್ತು ತಿಳ್ಕೊಳ್ಳಿ ಅಂತ ಅವತ್ತು ಅರ್ಥ ಹೇಳ್ತಾನೆ ಈಶ್ವರ. ಏನು ಅಂದರೆ, ಸಮುದ್ರದ ಅಲೆಗಳಿದೆ, ಎಷ್ಟು ಅಲೆಗಳು ಬಂದರೂ ಸಮುದ್ರ ಶಬ್ದ ನಿಂಗೆ ಕೇಳಿಸ್ತಲ್ಲ, ಆ ಶಬ್ದನೇ ಅವಳು.
ಹ್ಮ್ ಹ್ಮ್
ತಾಳ ಹಾಕ್ತಿರ್ತೀಯ, ತಾಳ ಹಾಕ್ತಿದಾಗ ಏನೂ ಕೇಳಿಸಲ್ಲ, ಆ ತಾಳ ಅನ್ನೋ ಇಸೈ ಅಂದರೆ ಆ ಒಳಗಿರೋ ಸ್ವರ ಅವಳೇ. ಸೊ ನೀನು ಮಾತಾಡ್ತೀಯ, ಮಾತಿಗೆ ಫ್ರೀಕ್ವೆನ್ಸಿನೇ ಕೊಡದೇ ಇರೋ ಮಾತು ಸೌಂಡ್ ಹೊರಗಡೆನೇ ಬರಲ್ಲ. ಸೊ ಶಿವ ಶಕ್ತಿ ಐಕ್ಯ ಬಿಂದು, ನಾವಿಬ್ಬರು ಇದ್ರೇನೇ ಜಗತ್ತು ಅಂತ. ಸೊ ಆವಾಗ ಹೇಳಿದಾಗ ಪರಮೇಶ್ವರ ತಪ್ಪಾಯಿತು ಅಂತ ಹೇಳಿ ಕ್ಷಮಾಪಣೆಯನ್ನು ಕೇಳಿ ಪಾರ್ವತಿ ಸಮೇತವಾಗಿ ಅವನು ನಂದೀಶ್ವರನ ಮೇಲೆ ಕೂಡಿಸ್ತಾನೆ.
ಹ್ಮ್ ಹ್ಮ್
ಅದಕ್ಕೆ ನೋಡಿ ಎಷ್ಟೋ ಜನ ಇನ್ನೊಂದು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ ವೀಣಾ, ಒಂದು ಕ್ಷೇತ್ರದಲ್ಲಿ ಹೋದಾಗ ಎರಡು ನಂದಿ ಇರುತ್ತೆ.
ಹ್ಮ್ ಹ್ಮ್
ದಡ್ಡ ಶಿಖಾಮಣಿಗಳು ಎಷ್ಟು ಜನ ಇದ್ದಾರೆ ಅಂದರೆ, ಒಂದು ಕತೆ ಇಲಿ ಅಂದರೆ ಹುಲಿ ಅಂದ್ಬಿಡ್ತಾರೆ ಭಾಳ ಜನ. ಸೊ ವೀಕ್ಷಕರಿಗೆಲ್ಲ ತಲೆ ಜ್ಞಾಪಕ ಇಟ್ಕೋಬೇಕು, ಯಾವತ್ತು ಹೋದರೆ ಎರಡು ನಂದಿ ಯಾವ ಕ್ಷೇತ್ರದಲ್ಲಿ ಇರುತ್ತೋ ಈಶ್ವರನ ಮುಂದೆ, ಆ ಜೋಡಿ ನಂದಿ ಅಂದ್ಬಿಡ್ಬೇಡಿ ಪೆದ್ ಪೆದ್ದಾಗಿ. ಒಂದು ಆಕ್ಸು ಒಂದು ಬುಲ್ಲು, ಅರ್ಥ ಮಾಡ್ಕೊಳ್ಳಿ. ಒಂದು ಆಕ್ಸ್ ಅಂದರೆ ಎತ್ತು, ಅವನು ನಂದೀಶ್ವರ. ಬುಲ್ ಅಂದರೆ ಭೃಂಗಿ, ಅವನು ಬುಲ್ ಅಂದರೆ ಯಾವ ಕಾಲಕ್ಕೂ ಕೋಣ. ನಮ್ಗೆ ಜ್ಞಾಪಕ ಇಟ್ಕೊಳ್ಳಿ, ಗಂಡು ಎರಡು ಗಂಡೆ, ಈ ಕಡೆ ಆಕ್ಸು ಒಂದು ಬುಲ್ಲು. ಇದರಲ್ಲಿ ಏನು ಅಂದರೆ ಎರಡು ಕೊಂಬು ಮೇಲೆ ಬಂದಿರತಕ್ಕಂಥವ್ನು ನಂದೀಶ್ವರ, ಎರಡು ಕೊಂಬು ಗುಂಡಗೆ ಮೇಲೆ ಬಂದಿರತಕ್ಕಂಥವನು ಬುಲ್ಲು, ಅಂದರೆ ಅವನಿರ್ತಕ್ಕಂಥ ಕೋಣ. ಯಾವತ್ತು ಕೋಣದ ಮೇಲೆ ಒಬ್ಬನೇ ಕೂತ್ಕೊಂಡ್ರೆ ಪರಮೇಶ್ವರ, ಜ್ಞಾಪಕ ಇಟ್ಕೊಳ್ಳಿ, ರೌದ್ರದಲ್ಲಿ ಇದ್ದಾನೆ ಅವನು, ಭೃಂಗಿ ಜೊತೆನೇ ಇರ್ತಾನೆ, ಪಾರ್ವತಿ ಜೊತೆ ಬರಲ್ಲ.
Parvati ಜೊತೆ ಇದ್ದರೆ ಅಂದರೆ ನಂದೀಶ್ವರ ಇರ್ತಾನೆ. ಪಾರ್ವತಿನೂ ಏಕಾಂಗ ಕೂತ್ಕೋಬೋದು ಅಂದರೆ ಅವಳು ಆವಾಗ ಶೈಲಪುತ್ರಿ ಆಗ್ತಾಳೆ. ಅದಕ್ಕೆ ಅವಳು ನಂದೀಶ್ವರನ ಮೇಲೆ ಒಬ್ಬಳೇ ಕೂತ್ಕೊಂಡಾಗಲೂ ನಂದೀಶ್ವರ ಶ್ರೇಷ್ಠ. ಅದಕ್ಕೆ ಹೇಳೋದು ಇಬ್ಬರೂ ಇದ್ದಾಗ ನಂದಿ ಭೃಂಗಿ ಹೊರತು ಇವರಿಬ್ಬರನ್ನು ಬಿಟ್ಟು ಯಾವ ಕಾಲಕ್ಕೂ ಪಾರ್ವತಿ ಪರಮೇಶ್ವರ ಆಗಲಲ್ಲ. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಅಲ್ಲಿಗೆ ಹೋದಾಗ ಕೊಂಬುಗಳನ್ನ ನೋಡಿ ನಮಸ್ಕಾರ ಮಾಡಿದಾಗ ಜ್ಞಾಪಕ ಇಟ್ಕೊಳ್ಳಿ, ಅಲ್ಸೂರು ಸೋಮೇಶ್ವರನ ಇರ್ತಕ್ಕಂಥವನು ಭೃಂಗಿ. ನೀವೆಲ್ಲ ನಂದೀಶ್ವರ ನಂದೀಶ್ವರ ಅಲ್ಸೂರು ಸೋಮೇಶ್ವರನಿಗೆ ಹೋಗ್ತಾರೆ, ಅವನು ಭೃಂಗಿ. ನಂದೀಶ್ವರನಾಗಿರ್ತಕ್ಕಂಥ ಎರಡು ಕೊಂಬು ಮೇಲೇ ಇರಬೇಕು ಅಂತ ಹೇಳುತ್ತೆ. ನಂಜನಗೂಡಿಗೆ ಹೋದಾಗ ವಿಶೇಷವಾಗಿ ನೋಡ್ತಕ್ಕಂಥ ಅವನು ನಂದೀಶ್ವರ. ಸೊ ಒಂದೊಂದು ಕ್ಷೇತ್ರಕ್ಕೆ ಹೋದಾಗ ಎಲ್ಲವೂ ಎಲ್ಲರೂ ಹೇಗೆ ಗಮನಿಸಬೇಕು ಪರಮೇಶ್ವರನ, ಹಾಗೆ ಗಮನಿಸೋದೇ ವಿಶೇಷತೆ.
ಸರಿ ಗುರುಜಿ, ಈಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.